ನಮಸ್ಕಾರ ಸ್ನೇಹಿತರೆ, welcome back to my channel. ಈ ನವರಾತ್ರಿ ಇತಿಹಾಸ ಏನೈತೆ ಅಂತ ಹೇಳಿ ಈ ಒಂದು ಸ್ಮಾಲ್ ವ್ಲಾಗ್ದಾಗ ತಿಳ್ಕೊಂಡು ಬರ್ರಿ. ನವರಾತ್ರಿ ದೇವಿಯನ್ನ ಆರಾಧಿಸೋ ಒಂದ ಹಿಂದೂ ಧರ್ಮದ ಹಬ್ಬ ಆಗೈತಿ. ಇದನ್ನ ಕರ್ನಾಟಕದಾಗ ದಸರಾ ಅಂತ ಹೇಳಿ ಕರೀತಾರು. ಮತ್ತ ಪಶ್ಚಿಮ ಬಂಗಾಳದಾಗ ಈ ಹಬ್ಬನ ದುರ್ಗಾ ಪೂಜಾ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರು. ನವರಾತ್ರಿ ಅಂದ್ರೆ 9 ರಾತ್ರಿಗಳು ದೇವಿಯ 9 ವಿವಿಧ ರೂಪಗಳನ್ನ ಆರಾಧನೆ ಮಾಡ್ತಾರು. 10ನೇ ದಿನ ವಿಜಯದಶಮಿ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರು. ರಾಮನಿಂದ ರಾವಣನ ವಧೆಯಾಗಬೇಕಂತ ಹೇಳಿ ನಾರದರು ರಾಮನಿಗೆ ಶರವನ್ನರಾತ್ರಿ ವ್ರತ ಮಾಡಕ ಹೇಳಿರ್ತಾರು. ಈ ವ್ರತ ಪೂರ್ಣಗೊಳಿಸಿದ ನಂತರ ರಾಮನು ಲಂಕೆ ಮ್ಯಾಗ ಆಕ್ರಮಣ ಮಾಡಿ ಯುದ್ಧದಾಗ ರಾವಣನ ವಧಿಸ್ತಾನು. ದೇವಿಯು ಮಹಿಷಾಸುರನೆಂಬ ರಾಕ್ಷಸನ ಜೊತೆ ಪಾಡ್ಯದಿಂದ ನವಮಿ ತನಕ 9 ದಿನಗಳ ಕಾಲ ಯುದ್ಧವನ್ನ ಮಾಡಿ ನವಮಿ ರಾತ್ರಿ ಅವನನ್ನ ಕೊಲ್ತಾಳು. ಅಂದಿನಿಂದ ಅವಳಿಗೆ ಮಹಿಷಾಸುರ ಮರ್ದಿನಿ ಅಂತ ಹೇಳಿ ಕರೆಯಕ ಚಾಲೂ ಮಾಡ್ತಾರು. ಇದ ನೋಡ್ರಿ ಈ ನವರಾತ್ರಿ ಇತಿಹಾಸ ಕತಿ. ನವರಾತ್ರಿ ವ್ರತವನ್ನ ಆಚರಿಸುವ ಪದ್ಧತಿ ಏನಂದ್ರ ಅಖಂಡ ದೀಪ ಪ್ರಜ್ವಲನೆ. ಅಂದ್ರ ನವರಾತ್ರಿ 9 ದಿನಗಳು ಸತತವಾಗಿ ದೀಪವನ್ನು ಉರಿಸ್ಬೇಕು. ಶ್ರೀದೇವಿಯ ಮಹಾತ್ಮೆಯ ಪಠಣ, ಸಪ್ತಶತಿ ಪಾಠ, ದೇವಿ ಭಾಗವತ, ಬ್ರಹ್ಮಾಂಡ ಪುರಾಣದಲ್ಲಿ ಲಲಿತೋಪಾಖ್ಯಾನವನ್ನು ಕೇಳುವುದು, ಲಲಿತಾ ಪೂಜೆ, ಸರಸ್ವತಿ ಪೂಜೆ, ಉಪವಾಸ, ಜಾಗರಣೆ ಮುಂತಾದ ವಿವಿಧ ಕಾರ್ಯಕ್ರಮಗಳನ್ನು ನಡೆಸಿ ಅವರವರ ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ನವರಾತ್ರಿ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. Thank you for watching.